To Maneoota Cookingchannel. ಇವತ್ತು ನಾವು ತುಂಬ ಸಿಂಪಲ್ ಆದ ರೆಸಿಪಿ ರಸಂ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಇದಕ್ಕೆ ನಾವು ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ ಮೆಣಸು, ಕಾಳು ಮೆಣಸನ್ನು ಹಾಕಿಕೊಳ್ಳಿ, ಜೀರಿಗೆಯನ್ನು ಹಾಕಿಕೊಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕಿಕೊಳ್ಳಿ, ಟೊಮೆಟೊ ಒಂದೆರಡು ಅಥವಾ ಒಂದು ನಾಲ್ಕು ಹಾಕ್ಕೊಳ್ಳು ಹಾಕ್ಕೊಳ್ಳಿ. ನಾವು ನಾಲ್ಕು ಪೀಸ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ ನಾವು. ನಂತರ ಇದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳಿ. ನೀವು ರಸಂ ಪೌಡರ್ ಎಲ್ಲ ಏನು ಇಲ್ಲದೆ ಇದ್ರೆ ಇರೋವಾಗ ರಸಂ ಮಾಡಬೇಕು ಅಂದ್ಕೊಂಡ್ರೆ ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ಹುಣಸೆ ಹಣ್ಣಿನ ಹುಳಿ, ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿ ಅದು ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನೊಂದು ಬೌಲ್ಗೆ ಹಾಕ್ಬಿಟ್ಟು ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದನ್ನು ಇದಕ್ಕೆ ಹಾಕ್ತಾ ಇದ್ದೀವಿ. ಹುಣಸೆ ಹಣ್ಣು ನೀರನ್ನ, ಅದೇ ಹುಣಸೆ ಹಣ್ಣನ್ನ ಚೆನ್ನಾಗಿ ಕಿವುಚಿರೋದನ್ನ ಹಾಕ್ತಾ ಇದ್ದೀವಿ, ಹುಣಸೆ ಹಣ್ಣು ರಸ. ನಂತರ ಇದಕ್ಕೆ ತುಂಬ ಈಸಿಯಾದ ರೆಸಿಪಿ ಇದು, ತುಂಬಾ ಸುಲಭ, ಕೇವಲ ಒಂದು ಐದು ನಿಮಿಷದಲ್ಲಿ ಮಾತ್ರ ಮಾಡ್ಕೊಂಡ್ಬಿಡ್ಬೋದು. ನಂತರ ಇದಕ್ಕೆ ಬೇಕಾಗುವಷ್ಟು ನೀರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಬೋದು. ಇದನ್ನು ಹಾಗೆಯೂ ಸಹ ವೈಟ್ ರೈಸ್ ಏನಾದರೂ ತಿಂದಾಗ ನಮಗೆ ಜೀರ್ಣ ಆಗಿಲ್ಲ ಅಂತ ಅಂದರೆ ಈ ಥರ ಹಂಗೆ ಕುಡ್ ಕುಡಿಬೋದು, ಅಷ್ಟು ಟೇಸ್ಟಿಯಾಗಿತ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯಲು ಬಿಡಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಆವಾಗಲೇ ಟೇಸ್ಟ್ ಬರೋದು, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ನೀವು ಇದಕ್ಕೆ ರಸಂ ಪೌಡ್ರೆಲ್ಲ ಏನು ಬಳಸೋ ಅವಶ್ಯಕತೆಯೇ ಇಲ್ಲ. ನೀವು ಮಿಕ್ಸಿ ಜಾರಿಗೆನೆ ಎಲ್ಲ ಹಾಕ್ಬಿಟ್ಟು ರುಬ್ಕೊಂಡಿರ್ತೀರ ಅಲ್ವಾ, ಅಷ್ಟೇ ಸಾಕು, ಇನ್ನೇನು ಇದಕ್ಕೆ ಏನು ಬೇ ಅವಶ್ಯಕತೆಯೇ ಇಲ್ಲ. ನಂತರ ಇದಕ್ಕೆ ಗಾರ್ನಿಷಿಂಗ್ಗೆ ಅಥವಾ ಕೊತ್ತಂಬರಿ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕೊಬೋದು. ಇಲ್ಲಾಂದರೆ ನೀವು ರಸಕ್ಕೆ ರುಬ್ಬುತ್ತಾ ಇರ್ತೀರಾ ಅಲ್ವಾ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಆವಾಗಲೇ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಬೋದು, ಅದು ನಿಮ್ಮಿಷ್ಟ. ಕೊತ್ತಂಬರಿ ಸೊಪ್ಪು ಗ್ರೀನಿಶ್ ಆಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾವು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ನೀರು ಒಂಚೂರು ಜಾಸ್ತಿನೇ ಇರಲಿ ಅಂತ ಒಂಚೂರು ಜಾಸ್ತಿ ಹಾಕ್ಕೊಂಡಿದ್ದೀವಿ. ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯಲು ಬಿಡಿ. ಅದೆಲ್ಲ ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ಸಣ್ಣದಾಗಿ ಒಂದು ಒಗ್ಗರಣೆ ಹಾಕೊಂಡ್ಬಿಡೋಣ. ಒಂದು ಚಿಕ್ಕ ಪ್ಯಾನಿಗೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ನಂತರ ಒಂದೇ ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕಿಕೊಳ್ಳಿ. ಸಾಸಿವೆ ಚಿಟಪಟ ಚಿಟಪಟ ಅಂದ ನಂತರ ಜೀರಿಗೆಯನ್ನು ಹಾಕಿಕೊಳ್ಳಿ. ಎರಡನ್ನು ಹಾಕಿಕೊಂಡ ನಂತರ ಕರಿಬೇವಿನ ಸೊಪ್ಪು ಹಾಕಿಕೊಂಡು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಚಿಟಪಟ ಚಿಟಪಟ ಅನ್ಬೇಕು. ನಂತರ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಹಿಂಗನ್ನು ಹಾಕಿಕೊಳ್ಳಿ. ಹಿಂಗೆ ಹಾಕಿದ್ರೇ ರಸ ಟೇಸ್ಟ್ ಬರೋದು, ಇಲ್ಲ ಅಂದರೆ ಟೇಸ್ಟ್ ಬರಲ್ಲ. ಹಿಂಗೊಂಚೂರು ಹಾಕೊಂಡ್ಬಿಟ್ಟು ಸ್ವಲ್ಪ ಇದೆಲ್ಲ ಚಿಟಪಟ ಚಿಟಪಟ ಅನ್ಬೇಕು. ಅದೆಲ್ಲ ಆದ ನಂತರ ರಸಕ್ಕೆ ನಾವು ಈ ಒಗ್ಗರಣೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಇರುವ ಒಗ್ಗರಣೆನ ರಸಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದೀತಾ ಇತ್ತಲ್ವ, ಕುದೀಲಿ ಕುದಿ ಕುದಿಯಲು ಬಿಡ್ತಾ ಇದ್ದೀವಿ ನಾವು. ಅದನ್ನೇ ಒಂಚೂರು ಆ ರಸನ ಅದೇ ಬಾಣಲಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ಅದಕ್ಕೆ ಹಾಕ್ಕೊತಾ ಇದ್ದೀವಿ. ತುಂಬಾ ಟೇಸ್ಟಿಯಾಗಿತ್ತು ಈ ರಸ ಅಂತೂ, ಮಾಡಲು ತುಂಬಾ ಸುಲಭ, ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಕೇವಲ ಟೊಮೆಟೊ ಮತ್ತು ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ ಇತ್ತು ಅಂದರೆ ಸಾಕು, ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು. ಯಾರಾದರೂ ಗೆಸ್ಟ್ ಬಂದರು ಅಂದ್ರೇನು, ನೀವೇನಾದರೂ ಪಲಾವ್ ಏನಾದರೂ ಆ ಥರ ಐಟಮ್ಸ್ ಮಾಡಿದ್ದೀರಾ ಅಂತ ಅಂದಾಗ ವೈಟ್ ರೈಸ್ ಮಾಡಿಬಿಟ್ಟು ರಸ ಮಾಡಿಬಿಟ್ಟು ಒಂದು ಸೈಡ್ಗೆ ಹಪ್ಪಳ ಹಾಕ್ಬಿಟ್ಟು ಕೊಟ್ಬಿಟ್ಟ ಅಂದರೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೆಚ್ಚು ಕುದ್ರೆ ಸಾಕು, ರಸ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಟೇಸ್ಟಿ ರಸಂ. ನಿಮಗೆ ನಮ್ಮ ಚಾನೆಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.